ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. ವೀಕ್ಷಕರೇ, Bigg Boss twelve Kannada celebrity dog breeder Satish Cat Bomb Bigg Boss Kannada season ಟ್ವೆಲ್ವರ ಜರ್ನಿಯನ್ನು ಕೇವಲ ಎರಡೂವರೆ ವಾರಕ್ಕೆ ಮುಗಿಸಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಸತೀಶ್ ಎಲಿಮಿನೇಟ್ ಆಗಿ ದೊಡ್ಡ ಮನೆಯಿಂದ ಆಚೆ ಬಂದಿದ್ದಾರೆ. ವೆಬ್ಗೆ ನೀಡಿದ ಸಂದರ್ಶನದಲ್ಲಿ ಬಿಗ್ ಬಾಸ್ ಜರ್ನಿ ಬಗ್ಗೆ ಮಾತನಾಡಿರುವ ಸತೀಶ್ ತಮ್ಮ ಪತ್ನಿ ಯಾರು, ಪತ್ನಿಯಿಂದ ದೂರ ಇರೋದ್ಯಾಕೆ ಅನ್ನೋದರ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಏನಂದ್ರು ನೋಡೋಣ. ಹೆಂಡತಿಯನ್ನ ಹಾಗೆ ನೋಡಿಕೊಳ್ಳಬೇಕು, ಹೀಗೆ ನೋಡಿಕೊಳ್ಳಬೇಕು ಅಂತ ಮದುವೆಗೆ ಮುಂಚೆ ಕನಸು ಕಂಡವನು ನಾನು. ಮಿನಿಸ್ಟರ್ ಮಗಳು, ಡಾಕ್ಟರ್, ಇಂಜಿನಿಯರ್ ಹೀಗೆ ಯಾರನ್ನು ನೋಡಿದ್ರೂ ಅವರು ನನ್ನನ್ನ ಒಪ್ಪುತ್ತಿದ್ದರು. ಆದರೆ ನಾನು ಒಪ್ಪುತ್ತಿರಲಿಲ್ಲ. ಯಾಕೆಂದರೆ ನಾನು ಯಾವ ರೀತಿ ಹುಡುಗಿಯನ್ನು ಮದುವೆಯಾಗಬೇಕು ಅನ್ನೋದು ಮೈಂಡ್ನಲ್ಲಿತ್ತು. ಬೇರೆ ಯಾವ ಹುಡುಗಿಯನ್ನು ಒಪ್ಪದೇ ಇದ್ದವನು ಬ್ರೋಕರ್ ಕಡು ಬಡವರಿದ್ದಾರೆ, ನೋಡೋಕೆ ತ್ರಿಪುರ ಸುಂದರಿ ಅಂತ ಫೋಟೋ ತೋರಿಸಿದರು. ನೋಡಿದ ತಕ್ಷಣ ಫಿದಾ ಆದೆ ಎಂದರು ಡಾಗ್ ಸತೀಶ್. ಹೊಸ ಕಾರನ್ನು ತಗೊಂಡು ಐದು ದಿನ ಆಗಿತ್ತು. ಹೆಣ್ಣು ನೋಡೋಕೆ ಹೋಗಬೇಕಾದರೆ ಇಂಜಿನ್ ಸೀಜ್ ಆಗೋಯ್ತು. ಅಪಶಕುನ ಅಂತ ಲಾರಿಯಲ್ಲಿ ಕಾರನ್ನು ಹಾಕಿಕೊಂಡು ವಾಪಸ್ ಬಂದೆವು. ಕಾರು ರೆಡಿಯಾದ ಮೇಲೆ ಮತ್ತೆ ಹೋಗ್ತೇವೆ. ಅವಳನ್ನ ನೋಡಿದ ತಕ್ಷಣ ಫಿದಾ ಆಗಿ ಎಸ್ ಅಂದ್ಬಿಟ್ಟೆ. ಮನೆಯಿಂದ ಆಚೆ ಬರ್ತೀವಿ, ಆಗ ಯಾರಿಗೆ ಆಕ್ಸಿಡೆಂಟ್ ಆಯ್ತು. ಹೀಗೆ ಏನೇನೋ ಅಡೆತಡೆಗಳು ಆದರೂ ಇಲ್ಲ ನಾನು ನಂಬಲ್ಲ, ನನಗೆ ಅವರೇ ಬೇಕು ಅಂತ ಮದುವೆಯಾದೆ ಎಂದು ಡಾಗ್ ಸತೀಶ್ ಹೇಳಿದ್ದಾರೆ. ಮದುವೆ ಆದ ಮೇಲೆ ದಿನ ನಲವತ್ತು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿಸುತ್ತಿದ್ದೆ. ಮದುವೆಯಾದ ಮೂರು ದಿನಕ್ಕೆ ನಾನು ರಾಜನನ್ನ ಮದುವೆಯಾಗಿದ್ದೇನೆ ಅಂತ ಹೊಸದಾಗಿ ಮದುವೆಯಾದಾಗ ನೆಂಟರ ಮನೆಯಲ್ಲಿ ಊಟಕ್ಕೆ ಹೋದಾಗ ಕಾಲು ಮೇಲೆ ಕಾಲು ಹಾಕಿಕೊಂಡು ಊಟ ಮಾಡ್ತಿರ್ತಾಳೆ. ನನ್ನ ಕಸಿನ್ಸ್ ಎಲ್ಲ ಚಿಕನ್ನಲ್ಲಿ ಅದು ಬೇಡ ಇದು ಬೇಡ ಅಂತಿರ್ತಾರೆ. ಸರಿ ಕೊಡಿ ಅಂತ ನಾನು ಇಸ್ಕೊಂಡು ತಿಂತೀನಿ. ಅವರು ಥೂ ನಾಚಿಕೆ ಆಗಲ್ವಾ ಅಂತ ಅಷ್ಟು ಜನರ ಮುಂದೆ ಬೈತಾರೆ. ನನಗೆ ಅವಮಾನ ಆಗೋಯ್ತು. ಊಟದ ಮೇಲೆ ನನಗೆ ಗೌರವ ಜಾಸ್ತಿ. ಎಂಜಲು ಆದರೂ ನಾನು ಅದನ್ನ ತಿಂತೀನಿ, ವೇಸ್ಟ್ ಮಾಡಲ್ಲ. ಅವರು ಎಂಜಲು ತಿಂತಾ ಇದ್ದೀಯಾ ಅನ್ನೋ ತರಹ ಬೈದ್ಬಿಟ್ರು. ಅಲ್ಲಿಂದ ಒಂದೊಂದು ಶುರುವಾಯ್ತು. ಸದ್ಯಕ್ಕೆ ಇಂದು ಕೋರ್ಟ್ನಲ್ಲಿದೆ ಎಂದು ಡಾಗ್ ಸತೀಶ್ ಹೇಳಿಕೆ ನೀಡಿದ್ದಾರೆ. ನನ್ನ ಜೊತೆ ಇದ್ದ ಮಗನನ್ನು ಸ್ಕೂಲ್ನಿಂದ ಕಿಡ್ನಾಪ್ ಮಾಡಿಸಿದ್ರು. ಮಗನನ್ನ ಮುದ್ದು ಮುದ್ದಾಗಿ ಸಾಕಿದ್ದೆ. ಅಲ್ಲಿ ಹೋಗಿ ತುಂಬಾ ವೀಕ್ ಆಗಿದ್ದ. ಕೋರ್ಟ್ನಲ್ಲಿ ಅಪ್ಪ ಬೇಕಾ ಅಮ್ಮ ಬೇಕಾ ಅಂತ ಕೇಳ್ತಾರೆ. ಆಗ ಅಪ್ಪ ಬೇಕು ಅಂತ ಹೇಳಿದ್ದ. ಇವತ್ತಿಗೂ ಮಗನಿಗೆ ಒಂದೇಟು ಹೊಡೆದಿಲ್ಲ, ಅಷ್ಟು ಫ್ರೀ ಫ್ರೀ ಬಿಟ್ಟಿದ್ದೇನೆ ಎಂದಿದ್ದಾರೆ ಡಾಗ್ ಸತೀಶ್ ಹೇಳಿಕೆ ನೀಡಿದ್ದಾರೆ.